ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಜಾಬ್ ಅಪಾರ್ಚುನಿಟೀಸು ಎಲ್ಲಿರೋದಪ್ಪ ಅನ್ನೋದಾದರೆ ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು, ಅಂದರೆ ಕೊಡಗಿನಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಅಪಾರ್ಚುನಿಟಿನ ತಂದಿದ್ದೀನಿ. ಯಾರೆಲ್ಲ ಅಲ್ಲೇ ಲೋಕಲಲ್ಲಿ ಕೆಲಸ ಮಾಡಬೇಕಂತ ಇಷ್ಟಪಡ್ತಾರೆ, ಮೋಸ್ಟ್ಲಿ ಅವ್ರಿಗೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಹೋಗಬೇಕಾದ್ರೆ ಹೋಗ್ಬೋದಾಗಿರುತ್ತೆ. ತುಂಬ ಅಂಥ ದೊಡ್ಡ ಲೆವೆಲಲ್ಲಿ ಇರ್ತಕ್ಕಂಥ ಕೆಲಸ ಏನಲ್ಲ, ಬಟ್ ಕೆಲಸ ಯಾವುದಾದ್ರೂ ಒಂದೇ ಆಗಿರುತ್ತೆ. ಸೊ ಹಾಗಾಗಿ ಯಾರಿಗಾದರೂ ಯೂಸ್ ಆಗಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಅಪಾರ್ಚುನಿಟೀಸ್ನ ತೊಗೊಂಬಂದಿದ್ದೀನಿ. ಸೊ ಈ ಒಂದು ಅಪಾರ್ಚುನಿಟೀಸ್ ಬಂದು ಎಲ್ಲಿರೋದಪ್ಪ ಅನ್ನೋದಾದರೆ ಮಡಿಕೇರಿನಲ್ಲಿ ಮತ್ತು ಸೋಮವಾರಪೇಟೆನಲ್ಲಿ ಇರ್ತಕ್ಕಂಥ ಒಂದು ಜಾಬ್ ಅಪಾರ್ಚುನಿಟಿ ಇದಾಗಿರುತ್ತೆ. ಸೊ ಇನ್ನೇಕೆ ತಡ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಯಾವ ಒಂದು ಜಾಬ್ ಅಪಾರ್ಚುನಿಟಿ ಇದೆ ಅಂತ ಕಂಪ್ಲೀಟಾಗಿ ಇನ್ ಡೀಟೇಲ್ ಆಗಿ ನೋಡ್ಕೊಂಡು ಬರುವ. ಮೊದಲನೆಯದಾಗಿ ಇರ್ತಕ್ಕಂಥ ಓಪನಿಂಗ್ಸ್ ಎಲ್ಲಪ್ಪ ಅನ್ನೋದಾದರೆ, ಜಾಬ್ ಅಪಾರ್ಚುನಿಟಿ ಎಲ್ಲಪ್ಪ ಅನ್ನೋದಾದರೆ IT computer education ಅಂತ. ಈ ಒಂದು IT computer education ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ. ಈ ಒಂದು ಇನ್ಸ್ಟಿಟ್ಯೂಷನಲ್ಲಿ ಕಂಪ್ಯೂಟರ್ ಟೀಚರ್ ಈ ಒಂದು ರೋಲ್ಗೆ ಅವರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಕಂಪ್ಯೂಟರ್ ಎಜುಕೇಷನ್ ಅಂದರೆ ಈ ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಬಂದು ಎಲ್ಲಿರೋದಪ್ಪ ಅನ್ನೋದಾದರೆ ರಾಣಿಪೇಟೆಯಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಕಂಪ್ಯೂಟರ್ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಕಂಪ್ಯೂಟರ್ ಟೀಚರ್ನ ಹೈರ್ ಮಾಡ್ತಾ ಇದ್ದಾರೆ. ಆ ಒಂದು ಪೊಸಿಷನ್ಸ್ಗೆ ಅವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಜಾಬ್ನ ಸಮಯ ಬಂದು ಅಂದರೆ ಕೆಲಸದ ಸಮಯ ಬಂದು ಬೆಳಗ್ಗೆ 9:30ರಿಂದ ಸ್ಟಾರ್ಟ್ ಆಗಿ ಸಂಜೆ 6 ಗಂಟೆಯವರೆಗೂ ಇರುತ್ತೆ ಅಂತ ಹೇಳಿದ್ದಾರೆ. ಸ್ಯಾಲ್ರಿ ಬಂದು 8ರಿಂದ 10 ಸಾವಿರಗಳವರೆಗೂ ಪ್ರತಿ ಮಂತ್ಗೆ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನಿಮಗೆ ಫ್ರೀಯಾಗಿ ಅಕಾಮಿಡೇಷನ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ನಿಮಗೆ ರಿಲೆವೆಂಟ್ ಆಗಿರ್ತಕ್ಕಂಥ ಕಂಪ್ಯೂಟರ್ ಬ್ಯಾಕ್ಗ್ರೌಂಡ್ ಎಜುಕೇಷನ್ ಯಾವುದಿದ್ರೂ ಕೂಡ ಓಕೆ ಅಂತ ಹೇಳಿದ್ದಾರೆ. ಬಟ್ ನಿಮಗೆ ಟೀಚಿಂಗ್ ಸ್ಕಿಲ್ಸ್ ಇರಬೇಕು, ಕಂಪ್ಯೂಟರ್ ಟೀಚ್ ಮಾಡ್ತಕ್ಕಂಥ ನಾಲೆಡ್ಜ್ ಅಥವಾ ಸ್ಕಿಲ್ಸ್ ನಿಮ್ಮ ಹತ್ರ ಇರಬೇಕು. ಆವಾಗ ಮಾತ್ರ ನಿಮಗೆ ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡೋಕ್ಕಾಗುತ್ತೆ. ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ನಿಮ್ಮ ಒಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಈ ಒಂದು ಪೊಸಿಷನ್ಗೆ ಸಪೋರ್ಟ್ ಮಾಡುತ್ತೆ ಅನ್ನೋದಾದರೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಅದಲ್ಲದೆ ನೀವೇನಾದರೂ ಕೂರ್ಗಲ್ಲಿ ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದು ಅಥವಾ ಲೋಕಲ್ ಕೂರ್ಗೋರಾಗಿದ್ದು ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ನ ಅಪ್ಲೈ ಮಾಡೋದಕ್ಕೆ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಅಂತೆ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡೋದರ ಮೂಲಕ ಅಪ್ಲೈ ಮಾಡಬಹುದಾಗಿರುತ್ತೆ. ಅವರೊಟ್ಟಿಗೆ ಹೆಚ್ಚಿನ ಮಾಹಿತಿನ ಕೂಡ ತಿಳಿದುಕೊಳ್ಳಬಹುದಾಗಿರುತ್ತೆ. ಇದಾದ ನಂತರ ಮುಂದೆ ಇರ್ತಕ್ಕಂಥ ಓಪನಿಂಗ್ಸ್ ಬಂದು ಸೋಮವಾರ ಪೇಟೆನಲ್ಲಿ ಇರ್ತಕ್ಕಂಥದ್ದು. ಯಾವುದೆಲ್ಲ ಓಪನಿಂಗ್ಸ್ ಇದೆಯಪ್ಪ ಅದು ಅನ್ನೋದಾದರೆ Sri Renukadevi Enterprises Somwarpet ಇವ್ರ ಹತ್ರ ಓಪನ್ ಪೊಸಿಷನ್ ಇದೆ. ಏನಪ್ಪ ಅದು ಓಪನ್ ಪೊಸಿಷನ್ ಅನ್ನೋದಾದರೆ ಮೆಕ್ಯಾನಿಕ್ ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನ್ ಪೊಸಿಷನ್ ನಡೀತಾ ಇದೆ.
ನೀವೇನಾದರೂ ಮೆಕ್ಯಾನಿಕ್ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಈ ಒಂದು ಜಾಬ್ಗೆ ಟ್ರೈ ಮಾಡಬೇಕಂದ್ರೆ ಖಂಡಿತವಾಗಿಯೂ ಮಾಡ್ಬೋದಾಗಿರುತ್ತೆ. Sri Renukadevi Enterprises ಏನಪ್ಪ ಅದು ಅನ್ನೋದಾದರೆ, ಬೇಸಿಕಲಿ ಇವರು ಬಂದ್ಬಿಟ್ಟು brush cutter, chain saw sprayer ಆಗಿರ್ತಾರೆ. ಈ ಒಂದು ಮಷಿನರಿಗಳನ್ನ ಡೀಲ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಮಷಿನರಿಗಳಿಗೆ ಕೇವಲ ಡೀಲರ್ಶಿಪ್ ಅಲ್ಲದೆ ಸರ್ವಿಸ್ ಕೂಡ ಇವರು ಒದಗಿಸ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವರಿಗೆ ಮೆಕ್ಯಾನಿಕ್ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ ಮೆಕ್ಯಾನಿಕ್ ರೋಲ್ಗೆ ಇವರು ಹುಡುಗರನ್ನ ಹುಡುಕ್ತಾ ಇದ್ದಾರೆ. ಯಾರಾದರೂ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಆಗಿದ್ರೆ ಖಂಡಿತವಾಗಿಯೂ ಈ ಒಂದು ಅಪಾರ್ಚುನಿಟಿನ ಯೂಸ್ ಮಾಡಿಕೊಂಡು ಟ್ರೈ ಮಾಡ್ಬೋದಾಗಿರುತ್ತೆ. ಕೆಲಸದ ಸಮಯ ಬಂದು ಏನಪ್ಪಾ ಅನ್ನೋದಾದ್ರೆ ಬೆಳಿಗ್ಗೆ 8ರಿಂದ 5 ಗಂಟೆವರೆಗೂ ಇರುತ್ತೆ. ಅಂದರೆ ಸಂಜೆ 5 ಗಂಟೆವರೆಗೂ ಕೆಲಸದ ಸಮಯ ಆಗಿರುತ್ತೆ. ಈ ಒಂದು ಜಾಬಲ್ಲಿ ಏನಾದರೂ ಇಂಟ್ರೆಸ್ಟೆಡ್ ಆಗಿದ್ರೆ ನಾನು ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ. ಅವರಿಗೆ ಕಾಲ್ ಮಾಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿರುತ್ತೆ. ಹಾಗೆ ಅಪ್ಲೈ ಕೂಡ ಮಾಡಬಹುದಾಗಿರುತ್ತೆ. ಇದಾದ ನಂತರ ಮುಂದಿನ ಒಂದು ಅಪಾರ್ಚುನಿಟಿ ಕೂಡ ಇರತಕ್ಕಂಥದ್ದು ಸೋಮವಾರ ಪೇಟೆನಲ್ಲಿ. ಈ ಒಂದು ಅಪಾರ್ಚುನಿಟಿ ಏನಪ್ಪಾ ಅನ್ನೋದಾದರೆ ಹೋಮ್ ಸ್ಟೇ ಆಗಿರುತ್ತೆ. ಈ ಒಂದು ಹೋಮ್ ಸ್ಟೇನಲ್ಲಿ ಅವರಿಗೆ ಕೇರ್ ಟೇಕರ್ ಮತ್ತು ಕುಕ್ ಈ ಎರಡು ಒಂದು ಕೆಲಸಕ್ಕೋಸ್ಕರ ಜನಗಳನ್ನ ಹುಡುಕ್ತಾ ಇದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇರ್ತಕ್ಕಂಥ ಫ್ಯಾಮ್ಲಿ ಆಗಿರ್ಬೋದು, ಯಾರಾದರೂ ಇದ್ದರೆ ಖಂಡಿತವಾಗಿಯೂ ಹೋಗ್ಬಿಟ್ಟು ಟ್ರೈ ಮಾಡಬಹುದಾಗಿರುತ್ತೆ. ಇವರು ಸ್ಪೆಸಿಫಿಕ್ ಆಗಿ ಫ್ಯಾಮ್ಲಿ ಇದ್ದರೆ ಪ್ರಿಫರ್ಡ್ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಫ್ಯಾಮ್ಲಿ ಎರಡನ್ನೂ ನೋಡ್ಕೊಳ್ಳೋರಾಗಿದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಇವ್ರ ಹತ್ರ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಸ್ಟೇ ಆಪ್ಷನ್ನು ಕೂಡ ಇರುತ್ತೆ, ಅಂದರೆ ಅಕಾಮಿಡೇಷನ್ ಆಪ್ಷನ್ ಕೂಡ ಇರುತ್ತೆ. ಹೆಚ್ಚಿನ ಮಾಹಿತಿ ನೀವು ಪಡೆದುಕೊಳ್ಬೇಕಾದ್ರೆ ಅವರ ಒಂದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಇದು ಬಂದು ಕೆಲಸ ಹೋಮ್ ಸ್ಟೇನಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ಜಾಬ್ ಪ್ರೊಫೈಲ್ ಬಂದ್ಬಿಟ್ಟು ಕೇರ್ ಟೇಕರ್ ಮತ್ತು ಕುಕ್ ಈ ಒಂದು ಎರಡು ರೋಲ್ಗೂ ಕೂಡ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಫ್ಯಾಮ್ಲಿ ಅಂದರೆ ಪ್ರಿಫರ್ಡ್ ಅಂತ ಹೇಳಿದ್ದಾರೆ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿರುತ್ತೆ. ಇದಿಷ್ಟು ಮಡಿಕೇರಿ ಮತ್ತು ಸೋಮವಾರಪೇಟೆನಲ್ಲಿ ಇರ್ತಕ್ಕಂಥ ಒಂದು ಜಾಬ್ ಅಪಾರ್ಚುನಿಟಿ ಆಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗುವ ಮತ್ತಷ್ಟು ಹೊಸ ಹೊಸ ಅಪಾರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.